ಬಹಳ ದೊಡ್ಡ ಸವಾಲು ನಮ್ಮ ಎದುರಿಗಿರೋದು ಆಳುವ ಮತ್ತು ಆಳಿಸಿಕೊಳ್ಳುವ ಭಾಷೆ ಅಂತ ಅನ್ಸುತ್ತೆ ನನಗೆ. ಲೋಕಕ್ಕೆ ಹೆಣ್ಣಿನ ಹಾಸ್ಯ ಬೇಡವೋ, ಅರ್ಥ ಆಗಲ್ವೋ ಗೊತ್ತಿಲ್ಲ. ವಸುಧೇಂದ್ರ, ಪ್ರಭಾಕರ್ ಅವರು, ಸುರೇಶ್ ನಾವೆಲ್ಲರೂ ಬಂದಾಗ ನಾನು ಒಬ್ಬಳೇ ಏಕಮಾತ್ರ ಮಹಿಳೆಯಾಗಿ ಅಲ್ಲಿ ಕೂತಿದ್ದೆ ವೇದಿಕೆ ಮೇಲೆ. ಅದರಿಂದ ನಾನು ಪುರುಷೋತ್ತಮರ ನಡುವೆ ನಾನು ಕೂತಿದ್ದೀನಿ ಅಂತ ಹೇಳಿದ್ದು. ಫಾರ್ your kind information, ಈ ಗೋಷ್ಠಿಯನ್ನು ಮಾಡಬೇಕಾದ ಹೊತ್ತಿನಲ್ಲಿ ನಾನು ಪುಷ್ಪ ಅವ್ರಿಗೆ ಹೇಳಿದ್ದೆ, ಈ ಗೋಷ್ಠಿನಲ್ಲಿ ಇಬ್ಬರಾದರೂ ಇರಬೇಕು ಗಂಡಸರು ಅನ್ನೋ ಮಾತನ್ನು. ಮತ್ತು ಅವರೇ ಹೇಳಿದ ಮಾತಿದೆಯಲ್ಲ, Arivembudu Bidugade ಅನ್ನೋದನ್ನು ನಾವು ಹೆಣ್ಮಕ್ಳು ಯಾವಾಗಲೂ ಹೇಳೋದು, ಅವರು ನನಗೂ ನಿಮಗೂ ಅಂತ ಹೇಳಿದ್ರಲ್ಲ ಹಾಗೆ ನಾವು ಆ ಅರ್ಥದಲ್ಲೇ ಅದನ್ನು ಬಳಸ್ತಾ ಇರೋದು. ಭಾಷೆಯ ನೂರು ಸಾಧ್ಯತೆಗಳನ್ನು, ಅದರ ಎದುರಿಗಿರುವ ಸವಾಲುಗಳನ್ನು ನಾವಿವತ್ತು ಚರ್ಚೆ ಮಾಡಬೇಕು ಅಂತ ಇಲ್ಲಿದ್ದೀವಿ. ಆ ಭಾಷೆ ಅನ್ನೋದು ಹೆಣ್ಣಿಗೆ ಬೇರೆ ಗಂಡಿಗೆ ಬೇರೆ ಆಗಿರುತ್ತಾ ಅನ್ನೋದು ಒಂದು ಮೂಲಭೂತವಾದ ಪ್ರಶ್ನೆ. ಮತ್ತು ಅದು ಬೇರೆ ಆಗಿರುತ್ತೋ ಆಗಿರಲ್ವೋ, ಆದರೆ ಹೆಣ್ಣಿನ ಮತ್ತು ಗಂಡಿನ ಭಾಷೆಯನ್ನು ನೋಡುವ ಗ್ರಹಿಸುವ ಕ್ರಮಗಳು ಬೇರೆ ಇದ್ದಾವ. ಬಹಳ ಪ್ರಸಿದ್ಧವಾದ ಒಂದು ಉದಾಹರಣೆಯಿಂದ ಶುರು ಮಾಡಬಹುದಾದರೆ, ರಾಧಿಕಾ ಸಾಂತ್ವನಮು ಮೊದಲು ಸಿಕ್ಕಾಗ ಆ ಕೃತಿ ಅದು ಪ್ರಕಟ ಆದಾಗ ಎಷ್ಟು ಉತ್ಸಾಹಭರಿತವಾದ ಚರ್ಚೆಗಳು ಅದಕ್ಕೆ ಬಂದವು ಅಂತಂದರೆ, ಏನು ಮುಕ್ತವಾಗಿದೆ, ಎಷ್ಟು ಅದ್ಭುತವಾದ ಲೈಂಗಿಕವಾದ ಪ್ರತಿಮೆಗಳನ್ನು ಈ ಕವಿ ಬಳಸಿದ್ದಾನೆ ಅಂತ ಇನ್ನಿಲ್ಲದ ಹಾಗೆ ಬಣ್ಣಿಸಲಾಯಿತು ಅದನ್ನು. ಆಮೇಲೆ ಕನ್ನಡದವರೇ ಆದ ಬೆಂಗಳೂರು ನಾಗರತ್ನಮ್ಮ ಸಂಶೋಧನೆ ಮಾಡಿ ಚೆನ್ನೈನ ಒಂದು ವಿಚಾರ ಸಂಕಿರಣದಲ್ಲಿ ಅರವತ್ತು ಎಪ್ಪತ್ತು ವರ್ಷದ ಹಿಂದೆ ಅವ್ರು ಹೇಳ್ತಾರೆ, ಇದನ್ನು ಬರೆದಿರೋದು ಗಂಡಸಲ್ಲ, ಇದನ್ನು ಬರೆದಿರೋದು ಮುದ್ದು ಪಳನಿ ಎನ್ನುವ ಒಬ್ಬ ಮಹಿಳೆ ಅಂತ ಅಂದ ಕೂಡಲೇ ಯಾವ ವ್ಯಕ್ತಿ, ವೀರೇಶಲಿಂಗಂ ಅವ್ರ ಹೆಸರು ನನಗೆ ನನ್ನ ನೆನಪು ಸರಿಯಾಗಿದ್ದರೆ, ಆ ವೀರೇಶಲಿಂಗಂ ಯಾರು ಆ ಕೃತಿಯನ್ನು ಜಗತ್ತಿನ ಅತ್ಯುತ್ತಮವಾದ ಕೃತಿ ಅಂತ ಹೇಳಿದ್ರೋ ಅದೇ ಮನುಷ್ಯ ಎಷ್ಟು ವಿರೋಧಿಸ್ತಾರೆ ಆ ರಾಧಿಕಾ ಸಾಂತ್ವನಮ್ಮ ಕೃತಿಯನ್ನು ಅಂತಂದರೆ, ಕೊನೆಗೆ ಆ ಕೃತಿ ಮುಟ್ಟುಗೋಲು ಹಾಕ್ಕೊಳ್ಳುವ ಹಾಗೆ ಮಾಡ್ತಾರೆ ಅವರು. ಸಾರ್ವಜನಿಕವಾಗಿ ಆ ಕೃತಿಯನ್ನು ಸುಟ್ಟಾಕ್ತಾರೆ. ಅಂದರೆ ಹೆಣ್ಮಕ್ಕಳು ಮುಕ್ತವಾಗಿ ಅಭಿವ್ಯಕ್ತಿಸಬಾರದು ಅಂತ ಅಲ್ವಾ. ನಾವು ತುಂಬ ರೊಮ್ಯಾಂಟಿಸೈಸ್ ಮಾಡಬೇಡಿ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ರೊಮ್ಯಾಂಟಿಸೈಸ್ ಮಾಡಬೇಡಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮೆದುರಿಗಿರುವ ಸವಾಲು ಯಾವುದು ಅಂದರೆ, ಭಾಷೆ ಅನ್ನೋದು ತನ್ನದೇ ಭಾಷೆಯನ್ನು ಬೇರೆ ಬೇರೆ ನೆಲೆಗಳಲ್ಲಿ ಹೆಣ್ಮಕ್ಳು ಕಟ್ಕೊಳ್ಳೋದು ಅನ್ನೋದು ಗಂಡಿಗಿಂತ ಭಿನ್ನವಾದ ಒಂದು ಪ್ರಕ್ರಿಯೆ. ಅದೊಂದು ಜೀವನ್ಮರಣದ ಪ್ರಶ್ನೆ ನನ್ನ ಪ್ರಕಾರ. ಯಾಕೆಂದರೆ ಆ ಭಾಷೆಯಲ್ಲಿ ತಮ್ಮದೇ ಆದ ಧ್ವನಿಯನ್ನು, ತಮ್ಮದೇ ಆದ ಅರ್ಥಗಳನ್ನು ಕಟ್ಟೋದಕ್ಕೆ ಪ್ರಯತ್ನ ಪಡೋದ್ರ ಮೂಲಕ ಹೆಣ್ಮಕ್ಳು ಬರೀ ಭಾಷೆಯನ್ನಲ್ಲ, ಹೆಣ್ಮಕ್ಳ ಅಸ್ಮಿತೆಯನ್ನು ಕಟ್ಟೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇರ್ತೀವಿ. ಅದರಿಂದಲೇ ಭಾಷೆ ಅನ್ನೋದು, ಇಲ್ಲಿ ಭಾಷೆ ಅನ್ನೋದು ಕೇವಲ ಲಿಪಿಯಲ್ಲಿರುವ ಭಾಷೆ ಅಂತಲ್ಲ ನಾನು ಹೇಳ್ತಾ ಇರೋದು. ಇಲ್ಲಿರುವ ಭಾಷೆ ಅನ್ನೋದು ಯಾವುದೇ ಬಗೆಯ ಅಭಿವ್ಯಕ್ತಿ.
ಮಲ್ಲಿಕಾರ್ಜುನ್ ಮನ್ಸೂರು ಮಿಕ್ಕುಮೀರಿ ಹೋಹನ ಬೆಂಬತ್ತಿ ಕೈ ಬಿಡದೆ ನವ್ವ ಅಂತ ಹೇಳ್ತಾ ಇರುವಾಗ ಮಲ್ಲಿಕಾರ್ಜುನ್ ಮನ್ಸೂರ್ ತಾನು ಗಂಡು ಅನ್ನುವ ಅಕಾರಣವಾದ ಅಹಂಕಾರವನ್ನು ಮೀರ್ಕೊಳ್ಳೋದಕ್ಕೆ ನಡೆಸಿದ ಒಂದು ಅಸಾಧಾರಣವಾದ ಪ್ರಕ್ರಿಯೆ ಅಂತಲೇ ನಾನಂತೂ ತಿಳ್ಕೊಂಡಿದ್ದೀನಿ. ಆಡ್ರಿನ್ ರಿಚ್ ಅಂತ ಬಹಳ ಮುಖ್ಯವಾದ ಒಬ್ಬ ಸ್ತ್ರೀವಾದಿ ಚಿಂತಕಿ, ಅವಳು ಹೇಳ್ತಾಳೆ, if I learn to express my experiences as a woman in all its physicality without self censorship, I will be speaking a new language ಅಂತ ಹೇಳ್ತಾಳವಳು. ಹೆಣ್ಣಾಗಿ ನನ್ನ ಅನುಭವಗಳೇನಿದ್ದಾವೆ ಆ ಅನುಭವಗಳನ್ನು ನಾನು ಅದರ ಎಲ್ಲ ಮೂರ್ತವಾದ ರೂಪದಲ್ಲಿ ಯಾವ ಸೆಲ್ಫ್ ಸೆನ್ಸಾರ್ಶಿಪ್ ಇಲ್ಲದೆ, ಲೋಕದ ಸೆನ್ಸಾರ್ಶಿಪ್ ಬಿಡಿ, ಅದು ಯಾವಾಗಲೂ ನಮ್ಮನ್ನು ನಿಯಂತ್ರಿಸೋದಕ್ಕೆ ಪ್ರಯತ್ನ ಪಡ್ತಿರುತ್ತೆ, ಸೆಲ್ಫ್ ಸೆನ್ಸಾರ್ಶಿಪ್ ಇಲ್ಲದೆ ನನಗೊಂದು ಭಾಷೆಯನ್ನು ಬಳಸೋದಕ್ಕೆ ಸಾಧ್ಯ ಆಗಬಹುದಾದರೆ ಆಗ ನಾನೊಂದು ಹೊಸ ಭಾಷೆಯನ್ನು ಆಡ್ತಾ ಇರ್ತೀನಿ ಅಂತ. ನಾನು ಹೆಣ್ಮಕ್ಕಳ ಅಭಿವ್ಯಕ್ತಿಯ ಎಲ್ಲ ವಿಧಾನಗಳನ್ನು ನೋಡಬೇಕಾಗಿರುವ ಕ್ರಮ ಇಲ್ಲಿದೆ ಅಂತ ನನಗನ್ಸುತ್ತೆ. ಇಲ್ಲಿರುವ ಸಾಧ್ಯತೆಗಳ ಬಗೆಗೆ ನೂರೆಂಟು ಪ್ರಯೋಗಗಳು ನಮ್ಮಲ್ಲಿ ಅಂದಿನಿಂದ ಇವತ್ತಿನ ತನಕ ನಡ್ಕೊಂಡೇ ಬಂದಿವೆ. ಸವಾಲಿರೋದು ಎಲ್ಲಿ ಅಂತಂದರೆ, ನಾವು ಅವುಗಳನ್ನು ಹೆಣ್ಣಿನ ಅರ್ಥದಲ್ಲಿ ಗ್ರಹಿಸ್ತಾ ಇದ್ದೀವ ಅಥವಾ ಗಂಡಿನ ಅರ್ಥದಲ್ಲೇ ನೋಡಿ ಗ್ರಹಿಸಿ ಬೆಲೆ ಕಟ್ಟಿ ತೀರ್ಮಾನ ಮಾಡಿ ಬಿಸಾಕ್ಬಿಟ್ಟಿದ್ದೇವ ಅನ್ನೋದು ನಮ್ಮೆದುರಿಗಿರುವ ಪ್ರಶ್ನೆ. ನಾವು ಸುರೇಶ್ ನಾಗಲ್ಮಡಿಕೆಯವರು ವಚನಕಾರರ ಬಗೆಗೆ ಚಂದವಾಗಿ ಹೇಳಿದರು, ತುಂಬ ನಿಜ. ಯಾಕೆ ನಮಗೆ ವಚನಕಾರ್ತಿಯರ ಭಾಷೆ ಈಗಲೂ ಅಷ್ಟು ಹೊಚ್ಚ ಹೊಸದು ಅಂತ ಅನಿಸುತ್ತೆ? ಯಾಕೆ ಅದು ಹೊಚ್ಚ ಹೊಸದು ಅಂತ ಅನಿಸುತ್ತೆ ಅಂದರೆ, ಅವರು ಸೆಲ್ಫ್ ಸೆನ್ಸಾರ್ಶಿಪ್ ಇಲ್ಲದೆ ಬರೆಯೋದಕ್ಕೆ ಒಂದು ಪ್ರಯತ್ನವನ್ನು ನಡೆಸಿದ್ರು ಅಂತ. ಅವರ ಮಟ್ಟಿಗೆ ಅದು ತನ್ನನ್ನು ತಾನು ರಚಿಸಿಕೊಳ್ಳುವ ಒಂದು ಪ್ರಯತ್ನ ಆಗಿತ್ತು. ಅರುಹ ನರಿಯಲು ಕುರುಹ ಮರೆಯಲೇಬೇಕು ಅಂತ ನೀಲಮ್ಮ ಹೇಳ್ತಾ ಇರಬೇಕಾದ್ರೆ, ಅಥವಾ ನನ್ನ ನಾರೂ ಅರಿಯರು ಅಂತ ಅವಳು ಹೇಳ್ತಾ ಈ ಗಂಡಿನ ಮಿತ್ತುಗಳಿದ್ದಾವಲ್ಲ, ಮಿತ್ತುಗಳನ್ನು ಅಂದರೆ ದೇವಿ ಮತ್ತು ದೆವ್ವ, ಆ ಎರಡರ ಮಿತ್ತಲ್ಲೂ ನಾವಿಲ್ಲ ಅಂತ ನೀಲಮ್ಮ ಹೇಳ್ತಾ ಇರಬೇಕಾದ್ರೆ, ಅವಳು ಕೇವಲ ಆ ಸಾಮಾಜಿಕವಾದ ಸಾಂಸ್ಕೃತಿಕವಾದ ಹೆಣ್ಣಿನ ರಚನೆಯನ್ನು ಮಾತ್ರ ನಿರಾಕರಿಸ್ತಿದ್ದಾಳೆ, ಒಡಿತಿದ್ದಾಳೆ ಅಂತ ತಿಳ್ಕೊಳ್ಬಾರ್ದು. ಅದೇ ಹೊತ್ತಿಗೆ ಒಂದನ್ನು ಒಡಿತಾ ಇದ್ದಾಳೆ ಮತ್ತು ಅದರ ಜೊತೆಯಲ್ಲೇ ತಾನು ಯಾರು ಅನ್ನೋದನ್ನು ಅವಳು ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದಾಳಲ್ಲ, ಕಾಣೋದಕ್ಕೆ ಪ್ರಯತ್ನ ಪಡ್ತಿದ್ದಾಳಲ್ಲ, ಅದು ತುಂಬ ಮುಖ್ಯವಾದದ್ದು ಅಂತ ನನಗೆ ಅನಿಸುತ್ತೆ. ಇವತ್ತು ನಾವು ಸುಬ್ಬಲಕ್ಷ್ಮಿಯವರ ಸಂಗೀತ ಆಗಿದ್ದಿರ್ಬೋದು, ವಚನಕಾರ್ತಿಯರಿರ್ಬೋದು, ಪ್ರತಿಬಂಧಿರ್ಬೋದು, ಯಾರದ್ದೇ ಅಭಿವ್ಯಕ್ತಿಗಳನ್ನು ಇವತ್ತು ನಾವು ಯೋಚನೆ ಮಾಡಬೇಕಾಗಿರೋದು ಈ ನೆಲೆಯಲ್ಲಿ ಅಂತ ನನಗೆ ಅನಿಸುತ್ತೆ. ಸಾಧ್ಯತೆಗಳ ಬಗೆಗೆ ನಮಗೆ ಖಂಡಿತವಾಗಿಯೂ ಅಪಾರವಾದ ತಿಳುವಳಿಕೆ ಇದೆ, ನೂರೆಂಟು ಪ್ರಯೋಗಗಳನ್ನು ನಾವು ಮಾಡಿದ್ದೀವಿ. ಆದರೆ ಯಾಕೆ ಅದಕ್ಕೆ ಅಧಿಕೃತತೆ ಸಿಗ್ತಾ ಇಲ್ಲ? ಅಧಿಕೃತತೆಯನ್ನು ಎದುರಿಗಿರೋರು ಕೊಡಬೇಕು, ಗಂಡಾಳಿಕೆ ಕೊಡಬೇಕು, ನಾನು ಆ ಅರ್ಥದಲ್ಲಿ ಹೇಳ್ತಾ ಇಲ್ಲ. ಅನೇಕ ಸಲ ನನಗೆ ಸವಾಲು ಯಾವುದಾಗಿ ಕಾಣಿಸುತ್ತೆ ಹೆಣ್ಮಕ್ಳ ವಿಷಯದಲ್ಲಿ ಅಂತಂದರೆ, ನಮಗೆ ನಮ್ಮ ಅಭಿವ್ಯಕ್ತಿಯ ಕ್ರಮದಲ್ಲೇ ಎಷ್ಟೋ ಸಲ ಕೆಲವು ಅಪನಂಬಿಕೆಗಳು ಹುಟ್ಟುಬಿಡುತ್ತೆ, ಅಥವಾ ನಮಗೇ ಗೊತ್ತಿಲ್ಲದೆ ಅನೇಕ ಬೇಲಿಗಳನ್ನು ನಾವು ಹಾಕ್ಕೊಂಡ್ಬಿಡ್ತೀವಿ ಅಂತ ಅನಿಸುತ್ತೆ. ಮತ್ತು ಲೋಕ ಯಾವಾಗಲೂ, ಇವ್ರು ಯಾರೋ ಬಡಿಗೆ ಅಂತ ಹೇಳ್ತಾ ಇದ್ರಲ್ಲ, ನೂರು ಬಡಿಗೆಗಳನ್ನು ಹಿಡ್ಕೊಂಡು ನಿಂತಿರುತ್ತೆ ಲೋಕ. ಪ್ರತಿಭಾ ಅವರ ಆತ್ಮಚರಿತ್ರೆ ಬಂದಾಗ ಕನ್ನಡದ ಬಹಳ ಹಿರಿಯ ಲೇಖಕರೊಬ್ಬರು ನನ್ನನ್ನು ಕೇಳಿದರು, ಓದಿದ್ರಾ ನೀವು ಅಂತ. ಪುಸ್ತಕ ಬಂದು ಹದಿನೈದು ದಿನಕ್ಕೆ, ಹಾಂ ಓದಿದ್ದೀನಿ ಅಂತಂದೆ. ಏನಮ್ಮ ಭಯ ಆಗೋಂಗಿದೆಯಲ್ಲ ಅಂತ ಹೇಳಿದ್ರು. ಅಲ್ಲಿ ಭಯ ಯಾವುದರಲ್ಲಿದೆ, ಭಯದ ಮೂಲ ಯಾವುದು? ಕೊಟ್ಗಾನಹಳ್ಳಿ ರಾಮಯ್ಯ ಹೇಳ್ತಾರೆ, ನಮಗೆ ಭಯ ಕಣವ ನಿಮ್ಮನ್ನು ಕಂಡ್ರೆ. ಯಾಕೆ ಭಯ ಅಂದರೆ, ನಮಗೆ ನಿಮ್ಮ ಎದೆ ಹಾಲಿನ ಬಗ್ಗೆ ಭಯ, ನಿಮ್ಮ ಮುಟ್ಟಿನ ರಕ್ತದ ಬಗ್ಗೆ ಭಯ. ಇದನ್ನೇ ಲೂಸಿ ಇರಿಗಾರಿ ಹೇಳ್ತಾಳೆ, women always writes with white ink ಅಂತ ಹೇಳ್ತಾಳೆ ಅವಳು. ಹೆಣ್ಮಕ್ಳು ಬರೆಯೋದು ಬಿಳಿ ಇಂಕಿಂದ ಅಂತ ಅವಳು ಹೇಳ್ತಾಳೆ. ಏನು ಬಿಳಿ ಇಂಕು ಅಂದರೆ? ಬಿಳಿ ಇಂಕು ಅಂತ ಅಲ್ಲ ಅವಳು ಯಾವುದನ್ನು ಹೇಳ್ತಿದ್ದಾಳೆ ಅಂತಂದರೆ, ಬಿಳಿ ಇಂಕು ಅನ್ನೋದು ಹೆಣ್ಮಕ್ಳು ಮೂಲತಃ ಅಂತಃಕರಣದಿಂದ ಬರೆಯೋದಕ್ಕೆ ನಡೆಸುವ ಒಂದು ಪ್ರಯತ್ನ ಇದೆಯಲ್ಲ, ಯಾವ ಜೈವಿಕ ಭಿನ್ನತೆ ಅವಳದ್ದೋ ಆ ಜೈವಿಕ ಭಿನ್ನತೆಯನ್ನೇ ದ್ರವ್ಯವಾಗಿಸ್ಕೊಂಡು ಅವಳು ಬರೆಯೋದಿದೆಯಲ್ಲ, ಅದು ನಿಜವಾದ ಸಂಗತಿ ಅಂತ. ಯಾಕೆ ನಾವು ಸ್ತ್ರೀವಾದಿ ಮೀಮಾಂಸೆ ಬೇಕು ಅಂತ ಹೇಳ್ತೀವಿ? ಯಾಕೆ ಹೆಣ್ಣಿನ ಒಂದು ಸಂವೇದನೆಯಿಂದ ನೀವು ಹೆಣ್ಣಿನ ಭಾಷೆಯನ್ನು, ಹೆಣ್ಣಿನ ಅಭಿವ್ಯಕ್ತಿಗಳನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತೀವಿ ಅಂತಂದರೆ, ಇನ್ನೊಂದು ಸಂವೇದನೆಯನ್ನು ನಾವು ಒಳಗೊಳ್ಳಬೇಕು ಅನ್ನುವ ಕಾರಣಕ್ಕೆ. ಒಂದು ಸಂವೇದನೆಯನ್ನೇ ನೀವು ಪ್ಯಾರಾಮೀಟರ್ ಆಗಿಟ್ಕೊಂಡು, ಅದನ್ನೇ ಮೌಲ್ಯವಾಗಿಟ್ಕೊಂಡು, ಅದನ್ನೇ ಕರಾರಾಗಿಟ್ಕೊಂಡು ಬಳಸೋದು ಬೇಡ ಅಂತ. ಇನ್ನೊಂದು ಬಹಳ ದೊಡ್ಡ ಸವಾಲು ನಮ್ಮ ಎದುರಿಗಿರೋದು ಆಳುವ ಮತ್ತು ಆಳಿಸಿಕೊಳ್ಳುವ ಭಾಷೆ ಅಂತ ಅನ್ಸುತ್ತೆ ನನಗೆ. ಅಕಾರಣವಾದ ಒಂದು ಅಹಂಕಾರದ ಅಧಿಕಾರ ಕೇಂದ್ರದ ಒಂದು ಭಾಷೆ ಏನಿದೆ, ಭಾಷೆ ಅನ್ನೋದು ಯಾವ ಅನುಮಾನವೂ ಇಲ್ಲದೆ ನಮಗೆಲ್ರಿಗೂ ಗೊತ್ತಿರುವ ಹಾಗೆ ಭಾಷೆ ಅನ್ನೋದು ಒಂದು ಅತ್ಯಂತ ಶಕ್ತವಾದ ಅಧಿಕಾರ ಕೇಂದ್ರ. ಆ ಭಾಷೆ ಎನ್ನುವ ಆ ಶಕ್ತವಾದ ಅಧಿಕಾರ ಕೇಂದ್ರವನ್ನು ಅದು ಎದುರಿಗಿರುವ ಹೆಣ್ಮಕ್ಕಳಲ್ಲಿ ಅವಳಲ್ಲಿ ಅವಳಲ್ಲಿ ನಂಬಿಕೆ, ಅವಳ ಬಗೆಗೆ ನಂಬಿಕೆ ಕಳೆದು ಹೋಗುವ ಹಾಗೆ ಅದು ಯಾವಾಗಲೂ ಅದನ್ನು ಬಳಸ್ಕೊಳ್ತಾ ಇರುತ್ತೆ. ಹಾಗೆ ಬಳಸ್ಕೊಳ್ತಿರುವ ಹೊತ್ತಿನಲ್ಲಿ ನಮ್ಮ ಎದುರಿಗಿರುವ ಆಯ್ಕೆ ಯಾವುದು? ಅದೇ ಭಾಷೆಯನ್ನೇ ಬಳಸಿ ಮುರಿದು ಬೇರೆ ಅರ್ಥಗಳಲ್ಲಿ ನಾವು ಆ ಭಾಷೆಯನ್ನು ಎದುರಿಗೆ ಪ್ರೆಸೆಂಟ್ ಮಾಡ್ತಾ ಇರಬೇಕಾಗತ್ತೆ. ಆಕೆ ಎಂದಳು ಬಯಲ ಬಯಲು ಈತನಿಂದ ಗೋಡೆಯಲ್ಲವೇ, ವೈದೇಹಿಯವ್ರ ಪದ್ಯ. ಅವಳು ಹೇಳಿದ ಬಯಲು ಅಂತ, ಎದುರಿಗಿರುವ ಗಂಡಸದನ್ನು ಅರ್ಥ ಮಾಡ್ಕೊಂಡಿರೋದು ಗೋಡೆ ಅಂತ.
ನನಗೆ ಭಾಷೆ ಇಲ್ಲ, ನಿನಗೆ ಕಿವಿ ಇಲ್ಲ, ಮಾತನಾಡುವುದು ಹೇಗೆ? ಪ್ರತಿಭಾ ಈ ಮಾತನ್ನು ಕೇಳ್ತಾ ಇರಬೇಕಾದ್ರೆ ಕನ್ನಡ ಭಾಷೆಯನ್ನೇ ಪ್ರತಿಭಾನೂ ಬಳಸ್ತಾ ಇರೋದು, ಓದ್ತಾ ಇರುವ ಗಂಡಸರೂ ಬಳಸ್ತಾ ಇರೋದು. ಆದರೆ ಯಾಕೆ ಕಾವ್ಯ ಅದರ ನಿಜವಾದ ಅರ್ಥದಲ್ಲಿ, ನೆಲೆಯಲ್ಲಿ, ಆಯಾಮಗಳಲ್ಲಿ, ಸತ್ಯಗಳಲ್ಲಿ ಅದು ಅರ್ಥ ಆಗ್ತಾ ಇಲ್ಲ? ಯಾವ ವಚನಕಾರ್ತಿಯರ ಬಗೆಗೆ ಸುರೇಶ್ ಹೇಳ್ತಾ ಇದ್ರು, ಆ ವಚನಕಾರ್ತಿಯರ ಭಾಷೆಯನ್ನು, ಆ ಇಡೀ ಮಧ್ಯಯುಗೀನ ಮಹಿಳಾ ಅನುಭಾವಿಗಳ ಭಾಷೆಯನ್ನು ಹೇಗೆ ಅರ್ಥ ಮಾಡ್ಕೊಂಡಿದ್ದೀವಿ ನಾವು? ನೀಟಾಗಿ ಅದಕ್ಕೊಂದು ಭಕ್ತಿಯ ಕವಚವನ್ನು ಹೊದಿಸ್ಬಿಟ್ಟು, ಅಂಡಾಳ್ ಅವರ ತಿರುಪಾವಯ್ಯನ ಪದ್ಯಗಳಿದ್ದಾವಲ್ಲ, ಆ ತಿರುಪಾವಯ್ಯನ ಪದ್ಯಗಳು ಎಷ್ಟು ಮುಕ್ತವಾದ ಲೈಂಗಿಕ ಅಭಿವ್ಯಕ್ತಿಯ ಪದ್ಯಗಳವು ಅಂತಂದರೆ, ಅದನ್ನು ತಮಿಳ್ನಾಡಿನಲ್ಲಿ ಮನೆಯಲ್ಲಿ ಗಂಡಸರು ಹೆಂಗಸರು ಇಬ್ಬರು ಕೂತ್ಕೊಂಡು ಭಜನೆ ಹಾಡೋ ಥರ ಹಾಡ್ತಾ ಇರ್ತಾರೆ ಜೋರಾಗಿ. ಅವಳದೊಂದು ಅಂಡಾಳದೊಂದು ಕವಿತೆಯಲ್ಲಿ ಅವಳು ಹೇಳ್ತಾಳೆ, ಇಷ್ಟು ದಿನ ಇಷ್ಟು ಕೋಮಲವಾಗಿ ಇಷ್ಟು ಪ್ರೀತಿಯಿಂದ ನಾನು ಬೆಳೆಸ್ಕೊಂಡು ಬಂದಿರುವ ನನ್ನ ದೇಹ, ನನ್ನ ದೇಹದ ಸೌಂದರ್ಯ, ನನ್ನ ಸ್ತನಗಳು, ಇದನ್ನೆಲ್ಲ ನಾನು ನಿನಗೋಸ್ಕರನೇ ಅಯ್ಯ ಕಾಪಿಟ್ಕೊಂಡಿರೋದು, ತಗೋ ನೀನು ಒಪ್ಪಿಸ್ಕೋ ಅಂತ ಅವಳು ಹೇಳ್ತಾ ಇರಬೇಕಾದ್ರೆ, ಯಾವಾಗ ಬನ್ನಿ ನನ್ನನ್ನು ಕುಡ್ತೀಯಾ ಅಂತ ನಾನು ಕಾಯ್ತಾ ಇದ್ದೀನಿ ಅಂತ ಅವಳು ಹೇಳೋದನ್ನು ಜೋರಾಗಿ ಇವರು ಭಕ್ತಿಗೀತೆ ಅನ್ನುವ ಹಾಗೆ ಹಾಡೋದಿದೆಯಲ್ಲ, ಅದೊಂದು ಸವಾಲಿದೆ ನಮಗೆ. ಯಾಕೆಂದರೆ ಅದು ಕೇವಲ ಆತ್ಮವಂಚನೆಯ ಸವಾಲ, ಅದು ಕೇವಲ ಹೆಣ್ಣಿನ ಭಾಷೆಯನ್ನು ಅಡಗಿಸುವ ಒಂದು ಪ್ರಯತ್ನವ. ಇಂಥ ನೂರು ಪ್ರಯತ್ನಗಳಿದ್ದಾವಲ್ವ. ಯಾವತ್ತೂ ನಾವು ಪುರುಷರ ಅಭಿವ್ಯಕ್ತಿಯಲ್ಲಿ ಬೋಲ್ಡ್ ಅನ್ನುವ ಒಂದು ಪರಿಕಲ್ಪನೆಯನ್ನು ಬಳಸೋದೇ ಇಲ್ವಲ್ಲ. ತುಂಬ ಬೋಲ್ಡಾಗಿ ಬರೀತಾರೆ ಅವರು. ಗಂಡಸರ ವಿಷಯಕ್ಕಾದರೆ ಅದು ಪ್ರಾಮಾಣಿಕ, ಹೆಂಗಸರ ವಿಷಯಕ್ಕಾದರೆ ಅದು ಬೋಲ್ಡ್. ದೈನಂದಿನ ದಿನ ದಿನದ ಭಾಷೆಯಿಂದ ಹಿಡಿದು ಅಕಾಡೆಮಿಕ್ ಆದ ಶೈಕ್ಷಣಿಕ ವಲಯದಲ್ಲಿ ಕೂಡ ಇಂಥದ್ದಿದೆ. ಸ್ತ್ರೀವಾದಿಗಳನ್ನೇನು ತುಂಬ ಗೌರವದಿಂದ ನಡ್ಸ್ಕೊಂಬಿಡ್ತಾರೆ ಅಂತೇನು ತಿಳ್ಕೊಬೇಕಾಗಿಲ್ಲ ನೀವು. ಎದುರಿಗೆ ಸಿಕ್ಕಾಗ ಮೇಡಮ್ ಮೇಡಮ್ ಅಂತ ಕರೀತಾರೆ, ಆಮೇಲೆ ಉಗ್ರ ಸ್ತ್ರೀವಾದಿಗಳು ಬಂದರು ಜಾಗ ಬಿಡಿ ಅಂತ ಹೇಳ್ತಾರೆ ಅಲ್ವಾ. ಅಲ್ಲದೆ ಹೋದರೆ ಅದೇ ಸರ್ ಅವ್ರ ಸ್ತ್ರೀವಾದದ್ದೇನೋ ಒಂದು ಪ್ರೆಸೆಂಟೇಷನ್ ಇದೆ ಇವತ್ತು ಅಂತ ಹೇಳ್ತಿರ್ತಾರೆ. So again it's a question of sensibility. ಅದು ಸಂವೇದನೆಯ ಪ್ರಶ್ನೆ ಅನ್ನೋದಾದರೆ ಆ ಸಂವೇದನೆ, ಆ್ಯಸ್ ವಸುಧೇಂದ್ರ ಸೆಡ್, ಅದು it's a question of inclusiveness, ನಾವು ಒಳಗೊಳ್ಳಬೇಕಾದ ಒಂದು ಸಂವೇದನೆಯ ಪ್ರಶ್ನೆ ಅಂತ ಅನಿಸುತ್ತೆ ನನಗೆ. ಸೊ ಹೆಣ್ಣಿನ ಭಾಷೆ, ಆ ಭಾಷೆಗೆ ಸಾಧ್ಯತೆಗಳಂತೂ ಒಂದು ಎರಡು ಮೂರು ಅಂತಲ್ಲ. ನಾನು ಸುಬ್ಬಲಕ್ಷ್ಮಿ ಅವರನ್ನು ಬಹಳ ದೊಡ್ಡ ಪ್ರತಿರೋಧದ ಮಾದರಿ ಅಂತಲೇ ಕರೆಯೋದು. ಅವರ ಸಂಗೀತ, ಅವರ ಭಾಷೆ, ಅವರ ವೇಷಭೂಷಣ ಯಾವುದನ್ನು ನೀವು ಅತ್ಯುತ್ತಮ ಸಾಂಪ್ರದಾಯಿಕ ಭಾರತೀಯ ಸ್ತ್ರೀ ಮಾದರಿ ಅಂತ ಕರಿತೀರೋ, ನಾನು ಅದನ್ನು ಅತ್ಯಂತ ಶಕ್ತವಾದ ಸ್ತ್ರೀ ಪ್ರತಿರೋಧದ ಮಾದರಿ ಅಂತ ಕರಿತೀನಿ.
ಸಂಗೀತದಲ್ಲಿ ಅವ್ರು ಕಂಡಿರುವಂಥ ಒಂದು ಅರಿವಿನ ಬಿಡುಗಡೆ ಇದೆಯಲ್ಲ, ಅದು ನಮಗೊಂದು ದೊಡ್ಡ ಸಂಗತಿ ಆಗಬೇಕು ಅಂತ ನನಗನ್ಸುತ್ತೆ. ಸೊ ಇವತ್ತಿನ ಸವಾಲು ಬಹಳ ಮುಖ್ಯವಾಗಿರೋದು ನನಗನ್ಸೋದು ಸೆಲ್ಫ್ ಅಥೆಂಟಿಸಿಟಿಯದ್ದು ಅಂತ ಅನ್ಸುತ್ತೆ. ನಮ್ಗೆ ಯಾವಾಗಲೂ ಏನು ಅನ್ನಿಸ್ತಿರುತ್ತೆ ಅಂತಂದರೆ, ಯಾರೋ ಒಬ್ಬರು ಅದನ್ನು ಅಧಿಕೃತಗೊಳಿಸ್ಬೇಕು, ಸಮ್ಒನ್ should endorse it ಅಂತ ನಮಗಿರುತ್ತಲ್ವ. ಇವತ್ತು ಆ ಸವಾಲನ್ನು ನಾವು ನಿಭಾಯಿಸಬೇಕಾಗಿರೋದು ಹೇಗೆ ಅಂತಂದರೆ, I don't need any endorsement, I don't need any N O Cs. ನಮಗೆ ಯಾರ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಆಗಲಿ, ಎಂಡಾರ್ಸ್ಮೆಂಟ್ ಆಗಲಿ, ಆ ಯಾವುದು ನಮಗೆ ಬೇಕಾಗಿಲ್ಲ ಅಂತ ಅನಿಸುತ್ತೆ. ಅದೇ ಹೊತ್ತಿಗೆ ಮಾಧ್ಯಮಗಳ ಬಗೆಗೆ ಮಾತು ಬಂತಲ್ಲ, ಮಾಧ್ಯಮಕ್ಕೆ ಒಂದು ಮೂಲಭೂತವಾದ ಒಂದು ಒಂದು ಮಿನಿಮಮ್ ಆದ ಒಂದು ನೀತಿ ಸಂಹಿತೆ, ಒಂದು ನಾಗರಿಕತೆ ಏನೂ ಬೇಕಾಗಿಲ್ವಾ? ಮಾಧ್ಯಮ ಸಲಹೆಗಾರರು ಇಲ್ಲಿದ್ದಾರೆ, ಹೇಳಬೇಕು ನಾನು. ಅಂದರೆ ಯಾವುದೇ ವಿಷಯ ಆಗಿರಲಿ ರೀ, ಆಕೆ ಒಬ್ಬ ನಟಿ ಆಗಿರಲಿ, ಆಕೆ ಇನ್ಯಾರನ್ನೋ ಮದುವೆ ಮಾಡ್ಕೋತಾಳೆ, what is your problem? It's none of our business ಅಲ್ವಾ? ಒಬ್ಬ ಪವಿತ್ರ ಅನ್ನುವ ಹೆಣ್ಮಗಳ ವಿಷಯದಲ್ಲಿ ಅಪವಿತ್ರ ಅಪವಿತ್ರ ಅಂತ ಬಳಸೋದಿದೆಯಲ್ಲ, is this the language to be used about women? ಆಕೆ ಅಪವಿತ್ರ ಅನ್ನೋದಕ್ಕೆ ಯಾವ ಹಕ್ಕಿರುತ್ತೆ ಮಾಧ್ಯಮಕ್ಕೆ? ಅವರ ಸೌಜನ್ಯ ವಿಷಯದಲ್ಲಿ ಎಷ್ಟು ಇನ್ಸೆನ್ಸಿಟಿವ್ ಆಗಿ ಇಡೀ ಸಮಾಜ ಇದೆಯಲ್ಲ, ನಮ್ಮ ಬಗ್ಗೆ ನಮಗೊಂದು ನಾಚಿಕೆ ಆಗಬೇಕಲ್ವ? ಇಷ್ಟು ತೆರೆದ ಪುಸ್ತಕದ ಹಾಗೆ ಆ ವಿವರಗಳು ನಮ್ಮ ಕಣ್ಣೆದುರಿಗಿರ್ಬೇಕಾದ್ರೆ ಮತ್ತು ಆಧಾರಗಳಿದ್ದಾಗಲೂ ನಾವು ಅದ್ರ ಬಗೆಗೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿರ್ತೀವಿ. ನೂರು ಬಗೆಯ ಮಾತುಗಳನ್ನು, ಅಸಹ್ಯಕರವಾದ ಮಾತುಗಳನ್ನು ಈ ಲೋಕ ಆಡ್ತಾನೇ ಇರುತ್ತೆ. ಇನ್ನೊಂದು ಭಾಷೆ ಬಗ್ಗೆಗೂ ಮಾತಾಡಬೇಕು. ಗಂಡಾಳಿಕೆ ಹೆಣ್ಣಿನ ಜೊತೆಲಿ ಮಾತಾಡೋಕ್ಕೆ ಕಟ್ಕೊಂಡಿರೋದು ಯಾವಾಗಲೂ ಒಂದೇ ಭಾಷೆ, ಅದು ದೇಹದ ಲೈಂಗಿಕತೆಯ ಭಾಷೆ. ಅದು ಯಾವಾಗಲೂ ಹೆಣ್ಣಿನ ಜೊತೆಲಿ ಮಾತಾಡೋಕ್ಕೆ ಟ್ರೈ ಮಾಡೋದು only through her sexual appearance, only through her sexual existence. ಮಧುಭಾಂಡ ಅನ್ನೋದೇ ಯಾವಾಗಲೂ ಇರುತ್ತಲ್ಲ. ಬೇರೆ ಭಾಷೆ ಅವ್ರು ಬಾಯ್ ಬಿಟ್ಟು ಮಾತೇ ಆಡ್ದೇನೇನೆ ಹೆಣ್ಣಿನ ಜೊತೆನಲ್ಲಿ ಇಂಥ ಮಾತುಗಳನ್ನು ನೂರು ಸಲ ಆಡೋದನ್ನು ನಾವು ನೋಡಿಲ್ವ? ಬೀಯಿಂಗ್ ವರ್ಕಿಂಗ್ ವಿಮೆನ್, ಬರೀ ವರ್ಕಿಂಗ್ ವಿಮೆನ್ ಯಾಕೆ, ನೂರು ಹೆಣ್ಮಕ್ಳು ಸಾರ್ವಜನಿಕ ಕ್ಷೇತ್ರದಲ್ಲಿ ನಾವು ಓಡಾಡ್ತಿರ್ಬೇಕಾದ್ರೆ ನೋಡಲ್ವ ನಾವು? ಇದೆಲ್ಲವೂ ಭಾಷೆನೇ ಅಲ್ವಾ? ಭಾಷೆ ಅನ್ನೋದು ಒಂದು ಸಮುದಾಯದ ಮನಸ್ಥಿತಿಯನ್ನು ಹೇಳುತ್ತೆ, ಒಂದು ಸಮುದಾಯದ ಸಾಂಸ್ಕೃತಿಕ ಮಾದರಿಯಾಗಿರುತ್ತೆ ಒಂದು ಭಾಷೆ ಅನ್ನೋದಾದರೆ. ಆ ಭಾಷೆ ಇವತ್ತು ಹೆಣ್ಣಿನ ಮಟ್ಟಿಗೆ ಏನಾಗಿದೆ? ಅದರಷ್ಟು ಅನಾಗರಿಕವಾದ ಮತ್ತು ರಾಜಕೀಯವಾಗಿ ಪೊಲಿಟಿಕಲಿ ತುಂಬ ಸುಳ್ಳಾದ ಒಂದು ಭಾಷೆ ಆಗಿದೆ ಅಲ್ವಾ ಹೆಣ್ಣಿನ ವಿಷಯದಲ್ಲಿ. ಎಷ್ಟು ಸಲ ನಾವು ಮಾತುಗಳನ್ನ ಆಡೋವಾಗ ಅಪಾರ ಗೌರವದಲ್ಲಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿರುವ ಹಾಗೆ ವೇದಿಕೆಗಳಲ್ಲಿ ಮಾತಾಡ್ತಿರ್ತೀವಿ, ಆದರೆ ನಿಜದಲ್ಲಿ ಹೆಣ್ಣನ್ನು ಹೇಗೆ ನಡೆಸಿಕೊಳ್ಳಲಾಗ್ತಾ ಇರುತ್ತೆ ಅನ್ನೋದು ನಮಗೆಲ್ರಿಗೂ ಗೊತ್ತಿದೆ. ಅದರಿಂದ ಈ ಲೇಖಕಿಯರ ಸಮ್ಮೇಳನದ ಈ ವೇದಿಕೆ ಹೆಣ್ಮಕ್ಕಳನ್ನು ಕುರಿತ ಎಲ್ಲ ಬಗೆಯ ಅನಾಗರಿಕವಾದ ಭಾಷೆಗಳನ್ನು ವಿರೋಧಿಸುವ ಒಂದು ನಿರ್ಣಯವನ್ನು ತಗೋಬೇಕು ಅಂತ ನಾನು ಇದರ ಲೇಖಕಿಯರ ಸಂಘದ ಅಧ್ಯಕ್ಷರನ್ನು, ಸಮ್ಮೇಳನದ ಅಧ್ಯಕ್ಷರನ್ನು ನಾನು ಒತ್ತಾಯಿಸಿ, ಇಷ್ಟು ತಾಳ್ಮೆಯಿಂದ ನನ್ನ ಮಾತನ್ನು ಕೇಳಿದ್ದಕ್ಕೆ ನಿಮಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.